ಮತ್ತೆ ಕುಸಿದ Voting, ಎರಡನೇ ಹಂತದಲ್ಲೂ ಹೆಚ್ಚದ ಮತದಾನ, ಈಗೇನ್ ಮಾಡುತ್ತೆ BJP? ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಲೋಕಸಮರದ ಮೊದಲನೇ ಹಂತದಲ್ಲಿ ಮುನಿಸಿಕೊಂಡಿದ್ದ ಮತದಾರ ಎರಡನೇ ಹಂತದಲ್ಲೂ ಮತಗಟ್ಟೆಗಳಿಗೆ ಬರೋಕೆ ಹಿಂದೇಟು ಹಾಕಿದ್ದಾನೆ. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಸಿದ್ರೆ ಸೆಕೆಂಡ್ ಫೇಸ್ನಲ್ಲೂ Voting ಕಮ್ಮಿಯಾಗಿದೆ. ಹಾಗಿದ್ರೆ ಇದು BJP ಗೆ ಅಪಾಯದ ಸೂಚನೆನಾ ಅಥವಾ ಆಡಳಿತ ವಿರೋಧಿ ಅಲೆ ಇಲ್ಲ ಅನ್ನೋದರ ಸಂಕೇತನಾ? ಮತದಾನ ಕಮ್ಮಿಯಾಗಿರೋದು ಯಾರಿಗೆ ಅಡ್ವಾಂಟೇಜ್? ಎರಡನೇ ಹಂತದಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು Voting ಆಗಿದೆ? ವಿಶೇಷವಾಗಿ ನಮ್ಮ Karnataka ದಲ್ಲಿ ಯಾವ ರೀತಿ Voting ಆಗಿದೆ? ಯು ಪಿ, ಬಿಹಾರ, ಮಹಾರಾಷ್ಟ್ರದಲ್ಲಿ Voting ಕಮ್ಮಿ ಆಗೋಕೆ ಕಾರಣ ಏನು? Modi ಮೂರನೇ ಅವಧಿಗೆ ಸುಲಭವಾಗಿ ವಾಪಸ್ಸಾಗ್ತಾರಾ ಅಥವಾ ಮೈತ್ರಿಕೂಟಕ್ಕೆ ಜೀವ ಬಂದಿರೋ ಸೂಚನೆಗಳು ಕಾಣಿಸ್ತಾ ಇದೆಯಾ? ಎರಡನೇ ಹಂತದ ಮತದಾನ ಓವರಾಲ್ ಆಗಿ ಯಾವ ಇಂಡಿಕೇಶನ್ಸ್ ಕೊಡ್ತಾ ಇದೆ? ಬನ್ನಿ ಈ ವರದಿಯಲ್ಲಿ ಇದನ್ನ ಅನಲೈಸ್ ಮಾಡ್ತಾ ಹೋಗೋ ಪ್ರಯತ್ನವನ್ನ ಮಾಡೋಣ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟು ಏಳು ಹಂತಗಳಲ್ಲಿ Voting. ಅದರಲ್ಲಿ ನಿನ್ನೆ ದೇಶಾದ್ಯಂತ ಹನ್ನೆರಡು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಎರಡನೇ ಹಂತದ ಮತದಾನ ನಡೆಯಿತು. ಐನೂರ ನಲವತ್ಮೂರು ಸ್ಥಾನಗಳ ಪೈಕಿ ಎಂಬತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ವೋಟ್ ಹಾಕಲಾಯಿತು. ಇದರಲ್ಲಿ ಸದ್ಯದ ಫಿಗರ್ಸ್ ಪ್ರಕಾರ ಅರವತ್ನಾಲ್ಕು ಪಾಯಿಂಟ್ ಎರಡು ಪರ್ಸೆಂಟ್ Voting ಆಗಿದೆ. ಕೊನೆ ಕ್ಷಣದಲ್ಲಿ ಬಂದ ಮತಗಳನ್ನು ಹಿಡಿದ್ರೂ ಕೂಡ ಅರವತ್ತೈದು ಪರ್ಸೆಂಟ್ ಆಗ್ಬೋದು. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಾದ ಮತದಾನಕ್ಕಿಂತ ಬಹಳ ಕಮ್ಮಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಎಂಬತ್ತೆಂಟು ಸ್ಥಾನಗಳಲ್ಲಿ ಅರವತ್ತೊಂಬತ್ತು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್, ಹತ್ತತ್ರ ಎಪ್ಪತ್ತು ಪರ್ಸೆಂಟ್ Voting ಆಗಿತ್ತು. ಅಂದರೆ ಈ ಬಾರಿ ಐದು ಪರ್ಸೆಂಟ್ ಕಮ್ಮಿ Voting ಆಗಿದೆ. ಈ ಮೂಲಕ ನಿರಂತರ ಎರಡನೇ ಹಂತದ ಮತದಾನದಲ್ಲೂ ಕೂಡ ಮತದಾರರು ಸ್ವಲ್ಪ ನಿರುತ್ಸಾಹವನ್ನು ತೋರಿದ್ದಾರೆ ಅಂತ ಹೇಳ್ಬೋದು. ಮೊದಲ ಹಂತದಲ್ಲಿ ನೂರ ಎರಡು ಕ್ಷೇತ್ರಗಳಿಗೆ ನಡೆದ ವೋಟಿಂಗ್ನಲ್ಲಿ ಕೂಡ ಅರವತ್ತಾರು ಪರ್ಸೆಂಟ್ ಮತದಾನ ಆಗಿತ್ತು. ಇದು ಕೂಡ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಕಂಪೇರ್ ಮಾಡಿದ್ರೆ ನಾಲ್ಕರಿಂದ ಐದು ಪರ್ಸೆಂಟ್ ಡೌನ್ ಆಗಿತ್ತು. ಹೀಗಾಗಿ Voting ಕಮ್ಮಿಯಾಗಿರೋದು ದೇಶಾದ್ಯಂತ ದೊಡ್ಡ ಚರ್ಚೆಯನ್ನ ಹುಟ್ಟು ಹಾಕಿದೆ. Karnataka ದಲ್ಲಿ ಭರ್ಜರಿ Voting, ಮಂಡ್ಯ ಕರಾವಳಿ ಜನತೆಯಿಂದ ಸಖತ್ ರೆಸ್ಪಾನ್ಸ್. ಸ್ನೇಹಿತರೆ, ಎರಡನೇ ಹಂತದಲ್ಲಿ ಓವರ್ ಆಲ್ ಆಗಿ ದೇಶದ Voting ನೋಡಿದಾಗ ಕಮ್ಮಿ ಆಗಿರ್ಬೋದು. ಆದರೆ BJP Congress ನೇರ ನೇರ ಟಕ್ಕರ್ ಇದ್ದ ಕೆಲವೇ ಕೆಲವು ರಾಜ್ಯಗಳಲ್ಲಿ ಒಂದಾದ Karnataka ದಲ್ಲಿ ಮಾತ್ರ ಮತದಾರ ಭರ್ಜರಿಯಾಗಿ ರೆಸ್ಪಾಂಡ್ ಮಾಡಿದ್ದಾರೆ. ಎರಡನೇ ಹಂತದ ಚುನಾವಣೆಯಲ್ಲಿ Karnataka ದ ಅರ್ಧ ಅಂದರೆ ದಕ್ಷಿಣ ಭಾಗದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ಆಗಿತ್ತು. ಈ ವೇಳೆ ಬರೋಬ್ಬರಿ ಅರವತ್ತೊಂಬತ್ತು ಪಾಯಿಂಟ್ ಎರಡು ಮೂರು ಪರ್ಸೆಂಟ್ Voting ಆಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಕ್ಷೇತ್ರಗಳಲ್ಲಿ ಅರವತ್ತೆಂಟು ಪಾಯಿಂಟ್ ಒಂಬತ್ತು ಆರು ಪರ್ಸೆಂಟ್ Voting ಆಗಿತ್ತು. ಆದರೆ ಈ ಬಾರಿ ಅದಕ್ಕಿಂತಲೂ ಒಂದು ಪರ್ಸೆಂಟ್ ಜಾಸ್ತಿನೇ ಆಗಿದೆ.
ಇದಿನ್ನು ಪ್ರಾವಿಷನಲ್ ಫಿಗರ್ಸ್, ಹೀಗಾಗಿ ಎಪ್ಪತ್ತೊಂದು ಎಪ್ಪತ್ತೆರಡು ಪರ್ಸೆಂಟ್ ಕೂಡ ಆಗಬಹುದು. ಕ್ಷೇತ್ರವಾರು ನೋಡಿದಾಗ ಮಂಡ್ಯದಲ್ಲಿ ಅತಿ ಹೆಚ್ಚು ಎಂಬತ್ತೊಂದು ಪಾಯಿಂಟ್ ನಾಲ್ಕು ಎಂಟು ಪರ್ಸೆಂಟ್ Voting ಆಗಿದೆ. ಸಾಮಾನ್ಯವಾಗಿ ಮಂಡ್ಯ ರಾಜಕೀಯದಲ್ಲಿ ಆಕ್ಟಿವ್ ಆಗಿ ತೊಡಗಿಸಿಕೊಳ್ಳೋ ಜಿಲ್ಲೆ. ಅಲ್ಲಿನ ಜನ ಕೂಡ ಪಾಲಿಟಿಕ್ಸನ್ನು ತುಂಬ ಹತ್ತಿರದಿಂದ ಅಬ್ಸರ್ವ್ ಮಾಡ್ತಾರೆ, ಪಾಲ್ಗೊಳ್ತಾರೆ. ಕಳೆದ ಬಾರಿಯಲ್ಲಿ ನಿಖಿಲ್ ವಿರುದ್ಧ ಜಿದ್ದಾಜಿದ್ದಿನ ಪೈಪೋಟಿಯಲ್ಲಿ ಸುಮಲತಾ ಅಂಬರೀಶ್ ಗೆದ್ದಿದ್ರು. ಹೀಗಾಗಿ ಆವಾಗ ಇಲ್ಲಿ ಎಂಬತ್ತು ಪಾಯಿಂಟ್ ಐದು ಒಂಬತ್ತು ಪರ್ಸೆಂಟ್ Voting ಆಗಿತ್ತು. ಈ ಬಾರಿ ಕೂಡ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಕಣಕ್ಕಿಳಿದ ಪರಿಣಾಮ ಎಂಬತ್ತೊಂದು ಪಾಯಿಂಟ್ ನಾಲ್ಕು ಎಂಟು ಪರ್ಸೆಂಟ್ Voting ಆಗಿದೆ. ಇನ್ನು ಭಾರಿ ಹೈ ವೋಲ್ಟೇಜ್ ಕ್ಷೇತ್ರ ಅಂತ ಕರೆಸ್ಕೊಂಡಿದ್ದ ಬೆಂಗಳೂರು ಗ್ರಾಮೀಣದಲ್ಲಿ ಅರವತ್ತೇಳು ಪಾಯಿಂಟ್ ಮೂರು ಪರ್ಸೆಂಟ್ Voting ಆಗಿದೆ. ಇದು ಕಳೆದ ಬಾರಿಗಿಂತ ಎರಡು ಪರ್ಸೆಂಟ್ ಜಾಸ್ತಿ. ಕಳೆದ ಬಾರಿಯಲ್ಲಿ ಅರವತ್ತೈದು ಪರ್ಸೆಂಟ್ Voting ಆಗಿತ್ತು. ಅತ್ತ ಪ್ರಜೆಗಳ ಎಲೆಕ್ಷನ್ನಲ್ಲಿ ರಾಜರನ್ನ ಕಂಡ ಮೈಸೂರಲ್ಲಿ ಮತದಾರ ಪ್ರಭುಗಳ ನಿಷ್ಠೆ ಎದ್ದು ಕಂಡಿದೆ. ಮೈಸೂರಲ್ಲಿ ಈ ಬಾರಿ ಎಪ್ಪತ್ತು ಪರ್ಸೆಂಟ್ Voting ಆಗಿದೆ. ಎರಡು ಸಾವಿರದ ಹದಿನಾಲ್ಕು ಹತ್ತೊಂಬತ್ತರಲ್ಲಿ ಅರವತ್ತೇಳು ಅರವತ್ತೊಂಬತ್ತು ಪರ್ಸೆಂಟ್ ಆಗಿತ್ತು, ಜಾಸ್ತಿ ಆಗಿದೆ ಈ ಸಲ. ಉಳಿದಂತೆ ಕೋಲಾರ ಎಪ್ಪತ್ತೆಂಟು, ಕರಾವಳಿ ಕ್ಷೇತ್ರಗಳಾದ ದಕ್ಷಿಣ ಕನ್ನಡದಲ್ಲಿ ಎಪ್ಪತ್ತೇಳು ಪಾಯಿಂಟ್ ನಾಲ್ಕು ಪರ್ಸೆಂಟ್, ಕರಾವಳಿ ಪ್ಲಸ್ ಮಲೆನಾಡಾದ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಎಪ್ಪತ್ತಾರು ಪರ್ಸೆಂಟ್, ತುಮಕೂರು ಹಾಸನದಲ್ಲಿ ಎಪ್ಪತ್ತೇಳು, ಚಾಮರಾಜನಗರ ಎಪ್ಪತ್ತಾರು ಪರ್ಸೆಂಟ್ Voting ಆಗಿದೆ. ಉಳಿದಂತೆ ರಾಜಧಾನಿ ಬೆಂಗಳೂರಲ್ಲಿ ಎಂದಿನಂತೆ Voting ವಿಪರೀತ ಕಮ್ಮಿಯಾಗಿದೆ. ಬೆಂಗಳೂರು ಉತ್ತರ ಐವತ್ನಾಲ್ಕು ಪರ್ಸೆಂಟ್, ಬೆಂಗಳೂರು ಸೆಂಟ್ರಲ್ ಐವತ್ತೆರಡು ಪರ್ಸೆಂಟ್ ಹಾಗೆ ಬೆಂಗಳೂರು ದಕ್ಷಿಣದಲ್ಲಿ ಐವತ್ಮೂರು ಪರ್ಸೆಂಟ್ Voting ಆಗಿದೆ. ಇದಕ್ಕೆ ಸೋಕಾಲ್ಡ್ ಸುಶಿಕ್ಷಿತ ರಾಜಧಾನಿ ಮತದಾರರಿಗೆ ಪಾಲಿಟಿಕ್ಸ್ ಮೇಲೆ ಇಂಟ್ರೆಸ್ಟ್ ಇಲ್ಲದೆ ಎಲೆಕ್ಷನ್ ಟೈಮ್ನಲ್ಲಿ ಟ್ರಿಪ್ ಹೋಗೋದು, ಮನೇಲೇ ಚಿಲ್ಡ್ ಆಗಿರೋದೇನಾದರೂ ನೀರು ಥರದ್ದೇನಾದ್ರು ಕುಡ್ಕೊಂಡು ಮನೇಲೇ ಇದ್ದು ಬಿಡೋದು ಕಾರಣ. ಆದರೆ ಇತ್ತೀಚಿನ ದಿನಗಳಲ್ಲಿ ಮತ್ತೊಂದು ವಿಚಾರ ಬೆಳಕಿಗೆ ಬರ್ತಾ ಇದೆ, ವೋಟರ್ ಲಿಸ್ಟ್ನಲ್ಲೇ ಪ್ರಾಬ್ಲಮ್ ಇದೆ ಅಂತ. ಬಹಳ ಜನ ಬೆಂಗಳೂರಲ್ಲೂ ರಿಜಿಸ್ಟರ್ ಮಾಡ್ಕೋತಾರೆ, ಅವರ ಸ್ವಂತ ಊರಲ್ಲೂ ಕೂಡ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ಇದರಿಂದ ಯಾವಾಗಲೂ ಕಡಿಮೆ ಪರ್ಸೆಂಟೇಜ್ ಬೆಂಗಳೂರಲ್ಲಿ ಕಾಣುತ್ತೆ, ಇಲ್ಲಿ ಓಟ್ ಹಾಕಲ್ಲ ಅಲ್ಲಿ ಹೋಗಿ ಓಟ್ ಹಾಕಿರ್ತಾರೆ ಅನ್ನೋದು ಹಲವು ತಜ್ಞರ ವಾದ. ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ, ಒಂದು ಕಡೆ ಪಿ ಎಂ Modi ಯಾರಿಗಾದರೂ ವೋಟ್ ಮಾಡಿ ತೊಂದರೆ ಇಲ್ಲ, ಆದರೆ ದಯವಿಟ್ಟು ತಪ್ಪದೆ ವೋಟ್ ಮಾಡಿ ಅಂತ ಹೇಳ್ತಾ ಇದ್ರೆ, ಅತ್ತ ಅವರ ಸಂಪುಟದ ಸಚಿವರೇ ವೋಟ್ಗೆ ಚಕ್ಕರ್ ಹಾಕಿದ್ದಾರೆ. ಕೇಂದ್ರ I T ಸಚಿವ ಬಿ ಟಿ ಎಂ ಲೇಔಟ್ ನಿವಾಸಿ ರಾಜೀವ್ ಚಂದ್ರಶೇಖರ್ ವೋಟ್ ಮಾಡಿಲ್ಲ. ಕೇಳಿದ್ರೆ ನನಗೆ ಕೇರಳದ ಚುನಾವಣೆ ನನ್ನ ಪ್ರಯಾರಿಟಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಕೇರಳದ ತಿರುವನಂತಪುರಂನಲ್ಲಿ ಅವರು ಶಶಿ ತರೂರ್ ವಿರುದ್ಧ ಸೆಣಸಾಡ್ತಿದಾರಲ್ಲ, ಹಾಗಾಗಿ ನನಗೆ ಆ ಎಲೆಕ್ಷನ್ ನಡೆಸೋದೇ ಇಂಪಾರ್ಟೆಂಟ್ ಅಂತ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವ್ರು ಮನ್ಸು ಮಾಡಿದಿದ್ರೆ ಆರಾಮಾಗಿ ಹೆಲಿಕಾಪ್ಟರ್ನಲ್ಲೋ ಚಾರ್ಟೆಡ್ ಫ್ಲೈಟ್ನಲ್ಲೋ ಬಂದು ಹೋಗ್ಬೋದಾಗಿತ್ತು. ಯಾಕಂದ್ರೆ ಬಹಳ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳ ಯಜಮಾನ ಮಾಲೀಕ ಅವರು. ಅವರು ತಮ್ಮ ಆದಾಯ ಕಮ್ಮಿ, ವೈಯಕ್ತಿಕ ಆದಾಯ ಟ್ಯಾಕ್ಸಬಲ್ ಇನ್ಕಮ್ ಬರೀ ನೂರಾರು ರೂಪಾಯಿ ಅಷ್ಟೇ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಬಟ್ ಅವ್ರ ಕಂಪನಿಗಳು ಸಾವಿರಾರು ಕೋಟಿ ಬೆಲೆ ಬಾಳುವಂಥ ಕಂಪನಿಗಳು ಅವ್ರದ್ದಿದೆ. ಮನಸ್ಸು ಮಾಡಿದಿದ್ರೆ ಓಟ್ ಹಾಕೇ ಹಾಕ್ತೀನಿ ಅಂತ ಅದೇನು ಬಹಳ ದೊಡ್ಡ ವಿಚಾರ ಆಗ್ತಿರ್ಲಿಲ್ಲ ಅವರಿಗೆ, ಬಟ್ ಹಾಕಿಲ್ಲ. ಕಮಲ ಕೋಟೆಯಲ್ಲಿ ವೋಟ್ಗೆ ಬರ, ಯುಪಿ ಬಿಹಾರ ಮಹಾರಾಷ್ಟ್ರದಲ್ಲಿ ಬಾರದ ಮತದಾರ. ಚುನಾವಣಾ ಅಧಿಕಾರಿಗಳ ಪ್ರಕಾರ ಎರಡನೇ ಹಂತದ ಮತದಾನ ಚೆನ್ನಾಗಿ ಆಗಿದೆ. ಆದರೆ ಮಹಾರಾಷ್ಟ್ರ, ಉತ್ತರ ಪ್ರದೇಶ ಮತ್ತು ಬಿಹಾರದಲ್ಲಿನ ನಿರುತ್ಸಾಹ ಒಟ್ಟಾರೆ ಆವರೇಜ್ನ ಕಮ್ಮಿ ಮಾಡಿ ತೋರಿಸ್ತಾ ಇದೆ. ಎರಡನೇ ಹಂತದಲ್ಲಿ ಬಿಹಾರದ ಐದು ಹಾಗೂ ಮಹಾರಾಷ್ಟ್ರ, ಉತ್ತರ ಪ್ರದೇಶದ ತಲಾ ಎಂಟು ಕ್ಷೇತ್ರಗಳಿಗೆ ಚುನಾವಣೆ ಆಗಿತ್ತು. ಇದರಲ್ಲಿ ಮಹಾರಾಷ್ಟ್ರದಲ್ಲಿ ಬರೀ ಐವತ್ತೊಂಬತ್ತು ಪಾಯಿಂಟ್ ಆರು ಪರ್ಸೆಂಟ್ Voting ಆಗಿದೆ. ಕಳೆದ ಸಲ ಇಲ್ಲಿ ಅರವತ್ಮೂರು ಪರ್ಸೆಂಟ್ Voting ಆಗಿತ್ತು. ಆದರೆ ಈ ಸಲ ಮೂರು ಮೂರು ಸರ್ಕಾರ ಪಕ್ಷಗಳಲ್ಲಿ ಶಿವಸೇನೆ ಬಣ, ಶಿಂದೆ ಬಣ, ಉದ್ಧವ್ ಬಣ, ಎನ್ ಸಿ ಪಿಯಲ್ಲಿ ಅಜಿತ್ ಪವಾರ್ ಬಣ, ಶರದ್ ಪವಾರ್ ಬಣ, ಈ ರೀತಿ ಚಿತ್ರಾನ್ನ ಆಗೋಗಿರೋದ್ರಿಂದ ಮಹಾರಾಷ್ಟ್ರ ಪಾಲಿಟಿಕ್ಸ್ ಜನರಿಗೂ ಕೂಡ ಕಿರಿಕಿರಿಯಾಗಿದೆ. ನಿಮ್ಮ ಚಿತ್ರಾನ್ನ ನೀವೇ ತಿನ್ಕೊಳ್ಳಿ, ನಾವು ಮನೇಲೇ ಇರ್ತೀವಿ ಅಂತ ಇದ್ದಾರೆ. ವೋಟ್ ಹಾಕಕ್ಕೆ ಹೋಗಿಲ್ಲ. ಮೂರು ನಾಲ್ಕು ಪರ್ಸೆಂಟ್ Voting ಡೌನ್ ಆಗಿದೆ. ಅದೇ ರೀತಿ ಬಿಹಾರದಲ್ಲೂ ಕೂಡ ಪಲ್ಟು ಕುಮಾರ್ ಅಲಿಯಾಸ್ ನಿತೀಶ್ ಕುಮಾರ್ ಅವರ ಜಂಪಿಂಗ್ ಜಪಾಂಗ್ನಿಂದ ಅಪೋಸಿಷನ್ ಯಾವುದು, ರೂಲಿಂಗ್ ಪಾರ್ಟಿ ಯಾವುದು ಅಂತ ಜನರಿಗೆ ಕನ್ಫ್ಯೂಷನ್ ಆಗಿದೆ. ನಿರುತ್ಸಾಹವನ್ನು ತೋರಿಸಿದ್ದಾರೆ ಬಿಹಾರ ಜನ. ಬಿಹಾರದಲ್ಲಿ ಸಲ ಬರೀ ಐವತ್ತೇಳು ಪರ್ಸೆಂಟ್ Voting ಆಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ಮೂರು ಪರ್ಸೆಂಟ್ ಆಗಿತ್ತು. ಭರ್ಜರಿ ಆರು ಪರ್ಸೆಂಟ್ Voting ಡೌನ್ ಆಗಿದೆ. ಮತ್ತೊಂದು ಕಡೆ ಯೋಗಿ ರಾಜ್ಯ ಉತ್ತರ ಪ್ರದೇಶದಲ್ಲಿ ಎರಡನೇ ಹಂತದಲ್ಲೂ ಜನ ಮತಗಟ್ಟೆಗಳಿಗೆ ಬರೋಕೆ ಹಿಂದೇಟು ಹಾಕಿದ್ದಾರೆ. ಯುಪಿಯ ಎಂಟು ಕ್ಷೇತ್ರಗಳಲ್ಲಿ ಕಳೆದ ಬಾರಿ ಅರವತ್ತೆರಡು ಪರ್ಸೆಂಟ್ Voting ಆಗಿತ್ತು. ಆದರೆ ಈ ಬಾರಿ ಐವತ್ನಾಲ್ಕು ಪಾಯಿಂಟ್ ಎಂಟು ಪರ್ಸೆಂಟ್ ಅಷ್ಟೇ ಆಗಿದೆ. ಅಂದ್ರೆ ಬರೋಬ್ಬರಿ ಏಳು ಪರ್ಸೆಂಟ್ Voting ಕಮ್ಮಿ ಆಗಿದೆ. ಈ ಮೂರು ರಾಜ್ಯಗಳು BJP ಪಾಲಿಗೆ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಇವು BJP ಪ್ರಾಬಲ್ಯ ಇರೋ ರಾಜ್ಯಗಳು, BJP ಯ ಸ್ಟ್ರೆಂತ್ ಚೆನ್ನಾಗಿರೋ ರಾಜ್ಯಗಳು, ಕೇಸರಿ ಕೋಟೆ ಅಂತಾನೆ ಹೇಳ್ಬೋದು. ಕಳೆದ ಲೋಕಸಭಾ ಎಲೆಕ್ಷನ್ನಲ್ಲಿ ಈ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ BJP ಮತ್ತು ಅದರ ಮಿತ್ರರು ಹದಿನೆಂಟು ಕ್ಷೇತ್ರಗಳನ್ನ ಬಾಚಿಕೊಂಡಿದ್ರು. ಇನ್ನು ಉಳಿದಂತೆ ರಾಜಸ್ಥಾನದಲ್ಲಿ ಹನ್ನೆರಡು ಸ್ಥಾನಗಳಲ್ಲಿ ಅರವತ್ನಾಲ್ಕು ಪರ್ಸೆಂಟ್ Voting ಆಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಲ್ಲಿ ಅರವತ್ತೆಂಟು ಪರ್ಸೆಂಟ್ ಆಗಿತ್ತು. ಕೇರಳದಲ್ಲಿ ಎಲ್ಲ ಇಪ್ಪತ್ತು ಸ್ಥಾನಗಳಿಗೆ Voting ಆಗಿದೆ. ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಪ್ಪತ್ತೆಂಟು ಪರ್ಸೆಂಟ್ ಆಗಿತ್ತು. ಆದರೆ ಈ ಬಾರಿ ಕೇವಲ ಅರವತ್ತೇಳು ಪರ್ಸೆಂಟ್ ಆಗಿದೆ. ಅಂದರೆ ಹನ್ನೊಂದು ಪರ್ಸೆಂಟ್ ಡೌನ್ ಆಗಿದೆ. ಇನ್ನು ತ್ರಿಪುರಾದ ಏಕೈಕ ಕ್ಷೇತ್ರದಲ್ಲಿ ಎಪ್ಪತ್ತೊಂಬತ್ತು ಪರ್ಸೆಂಟ್ ಮತದಾನ ಆಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಂಬತ್ಮೂರು ಪರ್ಸೆಂಟ್ ಆಗಿತ್ತು. ಈ ಎರಡನೇ ಹಂತದ ಚುನಾವಣೆ ಮುಕ್ತಾಯವಾಗುವ ಮೂಲಕ ಒಟ್ಟಾರೆ ಐನೂರ ನಲವತ್ಮೂರು ಕ್ಷೇತ್ರಗಳಲ್ಲಿ ನೂರ ಎಂಬತ್ತೊಂಬತ್ತು ಸ್ಥಾನಗಳಿಗೆ ಎಲೆಕ್ಷನ್ ಆಗಿದೆ ಈಗ. ಅಂದರೆ ಮೂವತ್ನಾಲ್ಕು ಪಾಯಿಂಟ್ ಎಂಟು ಪರ್ಸೆಂಟ್ ಅಥವಾ ಮೂರನೇ ಒಂದು ಭಾಗ Voting ಮುಗ್ದಿದೆ. ರಾಜಸ್ಥಾನ, ಕೇರಳ, ತ್ರಿಪುರ, ಮಣಿಪುರದ ಪಾಲಿಗಂತೂ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಕಂಪ್ಲೀಟೇ ಆಗೋಗಿದೆ. ಅಲೆ ಇಲ್ಲದ ಚುನಾವಣೆಯಲ್ಲಿ ಉಷ್ಣ ಅಲೆ. ಸ್ನೇಹಿತರೆ, ನಾವು ಕಳೆದ ವರದಿಯಲ್ಲಿ ಹೇಳಿದ ಹಾಗೆ ಕೇವಲ Voting ಪರ್ಸೆಂಟೇಜ್ನಿಂದ ಯಾರಿಗೆ ಎಡ್ಜಿದೆ, ಯಾರಿಗೆ ಇಲ್ಲ, ಯಾರು ಗೆಲ್ತಾರೆ, ಯಾರಿಗೆ ಲಾಸು ಅದೆಲ್ಲ ಹೇಳಕ್ಕೆ ಬರಲ್ಲ, ನಿಖರವಾಗಿ ಹೇಳೋಕ್ಕಾಗಲ್ಲ. ಯಾಕಂದರೆ ಹಳೆಯ ಚುನಾವಣೆಗಳನ್ನು ನಾವು ಡೇಟಾ ತೆಗೆದು ಲಾಸ್ಟ್ ರಿಪೋರ್ಟಲ್ಲಿ ತೋರಿಸಿದ್ವಿ. ಪ್ರೀವಿಯಸ್ ರಿಪೋರ್ಟಲ್ಲಿ ಫಸ್ಟ್ ಫೇಸ್ ಆದಾಗ ನಾವು ಮಾಡಿರೋ ರಿಪೋರ್ಟಲ್ಲಿ ಸ್ಪಷ್ಟ ಟ್ರೆಂಡ್ ಇಲ್ಲ. ಕೆಲವೊಂದು ಸಲ ಕೆಲವೊಂಥರ ರಿಸಲ್ಟ್ಸ್ ಬಂದಿದೆ, ಉಲ್ಟಾನು ಕೂಡ ಬಂದಿದೆ. ಆದರೆ ಕೆಲವೊಂದು ಕ್ಷೇತ್ರಗಳ ಲೆವೆಲ್ನಲ್ಲಿ ಅಲ್ಲಿನ ಸ್ಥಿತಿಗತಿಗಳನ್ನು ನೋಡಿಕೊಂಡು ಯಾಕಲ್ಲಿ Voting ಜಾಸ್ತಿ ಆಗಿದೆ, ಯಾಕೆ ಕಮ್ಮಿ ಆಗಿದೆ ಅಂತ ಒಂದು ಅನಾಲಿಸಿಸನ್ನು ಮಾಡ್ಬೋದು ಅಷ್ಟೇ.
ಜೊತೆಗೆ ಬಹಳ ಜನ ರಾಜಕೀಯ ವಿಶ್ಲೇಷಕರು ಹೇಳೋದು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಂಡಿಯಾ ಎಗೇನ್ಸ್ಟ್ ಕರಪ್ಷನ್ ಅನ್ನೋ ದೊಡ್ಡ ಚಳುವಳಿ ಇತ್ತು. ಇದಕ್ಕೆ ಸರಿಯಾಗಿ Modi ಅನ್ನೋ ಹೊಸ ಅಲೆ ಕೂಡ ಸೃಷ್ಟಿಯಾಗಿತ್ತು. ಜನರಲ್ಲಿ ಹೊಸ ಉತ್ಸಾಹ ಮೂಡಿತ್ತು. ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ Modi ಯ ವರ್ಚಸ್ಸಿನ ಜೊತೆಗೆ ಪಾಕಿಸ್ತಾನದೊಂದಿಗಿನ ಸಂಘರ್ಷ, ಅವರು ಮಾಡಿದ ಉಗ್ರ ದಾಳಿ, ಪುಲ್ವಾಮಾ ದಾಳಿ, ಅದಕ್ಕೆ ಭಾರತದ ಪ್ರತಿಕಾರ, ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕಿಂದ ಜನರಲ್ಲಿ ರಾಷ್ಟ್ರೀಯ ಭಾವನೆಗಳು ಉಕ್ಕಿ ಹರಿತಾ ಇತ್ತು. ಇವೆಲ್ಲ ಮತದಾರರನ್ನ Voting ಬೂತ್ಗಳಿಗೆ ಹೋಗುವಂತೆ ಸೆಳೆದಿತ್ತು. ಆದರೆ ಈ ಸಲ ಅಂತಹ ಹೇಳಿಕೊಳ್ಳುವಷ್ಟು ದೊಡ್ಡ ಅಲೆ ರೀತಿ ಯಾವುದೂ ಇಲ್ಲ. Modi ಯ ವರ್ಚಸ್ಸು ಇದೆಯಾದರೂ ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದ್ದ ಆ ಹೊಸ ಮುಖದ ಅಡ್ವಾಂಟೇಜ್ ಈಗಿಲ್ಲ. ಹತ್ತು ವರ್ಷ ಕೊಟ್ಟಾಗಿದೆಯಲ್ಲ ಅಂತ. ಹೀಗಾಗಿ ಈ ಸಲ Voting ಕಮ್ಮಿ ಆಗಿರೋದು ಸಹಜ. ಜೊತೆಗೆ ಎರಡು ಸಾವಿರದ ಹತ್ತೊಂಬತ್ತನ್ನು ನಾವು ಪೀಕ್ ಅನ್ಕೋಬೇಕು. ಹೀಗಾಗಿ ನಾವು ವೋಟಿಂಗ್ ಟರ್ನ್ಔಟ್ನ ಕಂಪೇರ್ ಮಾಡುವಾಗ ಎರಡು ಸಾವಿರದ ಹತ್ತೊಂಬತ್ತನ್ನ ಬೆಂಚ್ ಮಾರ್ಕ್ ಆಗಿ ಇಟ್ಕೋಬಾರ್ದು, ಅದು ಪೀಕ್ ಅಂತ ಇಟ್ಕೋಬೇಕು. ಬೇಕಿದ್ರೆ ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಒಂಬತ್ತಕ್ಕೆ ಕಂಪೇರ್ ಮಾಡಿ ಅಂತ ಕೆಲ ತಜ್ಞರು ಹೇಳ್ತಾರೆ. ಇದೆಲ್ಲದರ ಜೊತೆಗೆ ಚುನಾವಣೆಯಲ್ಲಿ ರಾಜಕೀಯದ ಅಲೆ ಇಲ್ಲವಾದರೂ ಕೂಡ ದೇಶದಲ್ಲಿ ಉಷ್ಣ ಅಲೆ, ಹೀಟ್ ವೇವ್ ಇದೆ. ಹೀಗಾಗಿ ಒಂದು ಕಡೆ ಉತ್ಸಾಹ ಇಲ್ಲ, ಮತ್ತೊಂದು ಕಡೆ ಸುಡು ಸುಡು ಬಿಸಿಲು, ಇವೆರಡೂ ಸೇರಿ Voting ಕಮ್ಮಿ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಈಗ ಕಮ್ಮಿ ಆಗಿದೆಯಲ್ಲ ಒಂದಷ್ಟು ಪರ್ಸೆಂಟೇಜ್, ಅದು ಯಾವ ಪಾರ್ಟಿಯ ಮತದಾರರು ಅಂತ ಕೂಡ ಈಗಲೇ ಹೇಳಕ್ಕೆ ಬರೋದಿಲ್ಲ. ರಿಸಲ್ಟ್ ಬಂದಮೇಲಷ್ಟೇ ಗೊತ್ತಾಗುತ್ತೆ ಯಾರಿಗೆ ಈ Voting ಕಮ್ಮಿ ಆಗಿರೋದ್ರಿಂದ ಲಾಭ ಆಗಿದೆ ಅಥವಾ ಲಾಸ್ ಆಗಿದೆ ಅನ್ನೋದು. BJP ಯವರು ಚಾರ್ ಸೌ ಪಾರ್ ಚಾರ್ ಸೌ ಪಾರ್ ನಾನೂರು ಮೇಲೆ ನಾನೂರು ಮೇಲೆ ಅಂತ ಹೇಳ್ತಿದ್ರಲ್ಲ ಅಂತ ಹೇಳಿ, ಓ ಹೆಂಗೂ ಗೆಲ್ತಿದ್ದಾರೆ ನಮ್ಮ ಕಡೆಯವರು ಅಂತ ಹೇಳಿ BJP ಯವರು ಜಾಸ್ತಿ ನಿರಾಸಕ್ತಿ ತೋರಿಸಿದ್ರ, ಹೆಂಗೂ ಗೆಲ್ತಿದ್ದಾರೆ ನನ್ನ ಒಬ್ಬನ ಓಟಿಂದ ಏನಾಗಬೇಕು ಅಂತ BJP ಯವರು ಜಾಸ್ತಿ ಹೋಗಿಲ್ವಾ? ಅಥವಾ ಇವ್ರು ಹೆಂಗೂ ಗೆಲ್ಲೋದು ಗೆದ್ದೇ ಗೆಲ್ತಾರೆ, ನಮ್ಮ ಓಟಿಂದ ಇವ್ರನ್ನೇನು ಸೋಲ್ಸೋಕ್ಕಾಗಲ್ಲ, ಸುಮ್ಮನೆ ಯಾಕೆ ಅಲ್ಲಿವರೆಗೆ ಹೋಗಲಿ, ಇವ್ರು ಹೆಂಗೂ ಗೆಲ್ಲೋದೆ, ನನ್ನ ಓಟ್ ಸುಮ್ಮನೆ ಹೋಗಿ ನಾನು ಹಾಕಿ ಏನು ಭಾಳ ಡಿಫ್ರೆನ್ಸ್ ಮಾಡೋಕ್ಕಾಗಲ್ಲ ಅಂತ BJP ಯ ವಿರೋಧಿಗಳು ಮತಗಟ್ಟೆಗೆ ಬಂದು ಓಟ್ ಹಾಕಿಲ್ವಾ? ಇದಕ್ಕೆ ಸ್ಪಷ್ಟ ಉತ್ತರ ಜೂನ್ ನಾಲ್ಕನೇ ತಾರೀಕೆ ಸ್ಪಷ್ಟ ಆಗುತ್ತೆ. ನಿಮಗೇನು ಅನಿಸುತ್ತೆ, ನಿಮ್ಮ ಒಪಿನಿಯನ್ ಏನು, ನಿಮಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ ತಿಳಿಸ್ಬೋದು ಸ್ನೇಹಿತರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.